ಐದು ತಿಂಗಳ ಬಸರ ಆದಾಳ ನಾರಿ, ಸುದ್ದಿ ಕೇಳಿ ಕಂಸಗ ಹೇಳ್ಯಾಳ ಸ್ವಾರಿ. ಗಡಗಡ ನಡಿಗ್ಯಾನ ಕಂಸ ಕಾಲನ ಕೆದರಿ. ಆಗ ಹಿರಿದ ತಯಾರಾಗಿ ನಿಂತಾನ್ರಿ ಕಂಸ ಚೂರಿ ಜೋ ಜೋ. ಆಗ ಹಿರಿದ ತಯಾರಾಗಿ ನಿಂತಾನ್ರಿ ಕಂಸ ಚೂರಿ ಜೋ ಜೋ. ಏಳು ದರ್ವಾಜೆಗಳ ಕೀಲಿಯ ಹಾಕಿ ಒಳಗೆ ಇಟ್ಟಾರ ವಾಸುದೇವ ದೇವಕಿ. ಸುತ್ತು ಮುತ್ತು ಕಟ್ಟ್ಯಾರ ಪಾರೆದ ಚೌಕಿ. ನೇತ್ರಿ ಜಂಬಾದ ಸಾವಿತ್ರಿ ತುಂಬೆ ತ್ರಿಬಾಕಿ ಜೋ ಜೋ. ನೇತ್ರಿ ಜಂಬಾದ ಸಾವಿತ್ರಿ ತುಂಬೆ ತ್ರಿಬಾಕಿ ಜೋ ಜೋ. ಬ್ರಹ್ಮ ಕೊರವಂಜಿಯಾಗಿ ತಲೆಗಳನ್ನು ಕಟ್ಟಿ ಕೈಯಲ್ಲಿ ಹಿಡಿದಾಳ ಬಾರಿಯ ಬುಟ್ಟಿ. ಕೊಟ್ಟೆ ನಂದರ ಹತ್ತಿರ ಇಲ್ಲವ್ವ ಗಂಜಿ. ಹಿಂಗ ತಡ ಮಾಡುತ್ತಾ ಕುಳಿತೇನ ನಾನೆಂದು ಅಂಜಿ ಜೋ ಜೋ. ಹಿಂಗ ತಡ ಮಾಡುತ್ತಾ ಕುಳಿತೇನ ನಾನೆಂದು ಅಂಜಿ ಜೋ ಜೋ. ಕೊರವಂಜಿ ಅಂದಾಳ ಮುಂದಕ ಬಾರವ್ವ, ಚಂದಾಗಿ ಹೇಳುವೆ ಅಂಗೈತಾರವ್ವ. ಹೊಟ್ಟೆಯಲ್ಲಿ ಹುಟ್ಟಿದ ಪ್ರಾಣ ಪಡೆದವ್ವ, ನಿನ್ನ ಅಂತಸ್ಥಳದಲ್ಲಿ ಗುರು ಯುದ್ಧ ನಡೆದವ್ವ ಜೋ ಜೋ. ನಿನ್ನ ಅಂತಸ್ಥಳದಲ್ಲಿ ಗುರು ಯುದ್ಧ ನಡೆದವ್ವ ಜೋ ಜೋ. ಶನಿವಾರ ದಿನದಲ್ಲಿ ರೋಹಿಣಿ ಮೂರ್ತಾರು ತಾಸ ರಾತ್ರಿಯಾಗೆ ತ್ರಿತುರ್ತ. ಕೃಷ್ಣದೇವ ಮುಟ್ಟ್ಯಾನ್ರಿ ಆಗ ಶ್ರೀಮಂತ. ಶನಿವಾರ ದಿನದಲ್ಲಿ ರೋಹಿಣಿ ಮೂರ್ತಾರ ತಾಸ ರಾತ್ರಿಯಾಗೆ ತ್ರಿತುರ್ತ. ಕೃಷ್ಣದೇವ ಹುಟ್ಟ್ಯಾನ್ರಿ ಆಗ ಶ್ರೀಮಂತ. ಹಿಂಗ ಗಂಡನಪ್ಪಿಕೊಂಡು ದೇವಕಿ ಮಾಡ್ಯಾಳ ದುಃಖ ಜೋ ಜೋ. ಹಿಂಗ ಗಂಡನಪ್ಪಿಕೊಂಡು ದೇವಕಿ ಮಾಡ್ಯಾಳ ದುಃಖ ಜೋ ಜೋ. ವಾಸುದೇವ ಕೂಸು ಕೈಯಲ್ಲಿ ಹಿಡಿದು ಹಲ್ಲು ತುಟಿಗಳು ಮಾಣಿಕದ ಹರಳ ಬೆಳಕ ಬಿದ್ದಿತ್ತು ನೋಡಿದತ್ತೆಲ್ಲ. ಅಣ್ಣ ಕಂಸನ ಕೈಯಾಗ ಕೊಡಲಂಗ ಕರಳ. ಹಿಂಗ ದೇವಕಿ ದುಃಖ ಮಾಡುತ್ತ ಕುಳಿತಾಳ ಮಗನ ನೋಡುತ್ತ ಜೋ ಜೋ. ಹಲ್ಲು ತುಟಿಗಳು ಮಾಣಿಕದ ಹರಳ ಬೆಳಕ ಬಿದ್ದಿತ್ತು ನೋಡಿದತ್ತೆಲ್ಲ. ಅಣ್ಣ ಕಂಸನ ಕೈಯಾಗ ಕೊಡಲಂಗ ಕರಳ.
ಹಿಂಗ ಗಂಡನಪ್ಪಿಕೊಂಡು ದೇವಕಿ ಮಾಡ್ಯಾಳ ದುಃಖ ಜೋ ಜೋ. ಹಿಂಗ ಗಂಡನಪ್ಪಿಕೊಂಡು ದೇವಕಿ ಮಾಡ್ಯಾಳ ದುಃಖ ಜೋ ಜೋ. ವಾಸುದೇವ ಕೂಸು ಕೈಯಲ್ಲಿ ಹಿಡಿದು ಏಳು ದರ್ವಾಜ ಕೀಲಿ ಒಳಗೆ ಇಟ್ಟಾರ ವಾಸುದೇವ ದೇವಕಿ. ಆಗ ಸುತ್ತಮುತ್ತ ಕಟ್ಟ್ಯಾರ ಪಾರೇದ ಚೌಕಿ ಜೋ ಜೋ. ವಾಸುದೇವ ಕೂಸು ಕೈಯಲ್ಲಿ ಹಿಡಿದು ಏಳು ದರ್ವಾಜಗಳ ಕೀಲಿ ಕಳಚಿ ಬಿದ್ದವ ಸರದ ಪಾರೇದ ಮಂದಿ ಮನೆಗೆ ತ್ರಿಗಡದ. ಆಗ ಕೃಷ್ಣದೇವ ಮುಟ್ಟ್ಯಾನ್ರಿ ಗಂಗಾದೇವಿನ ಜೋ ಜೋ. ಆಗ ಕೃಷ್ಣದೇವ ಮುಟ್ಟ್ಯಾನ್ರಿ ಗಂಗಾದೇವಿನ ಜೋ ಜೋ. ಗಂಗಾದೇವಿ ಉಬ್ಬಿ ಅಬ್ಬರ ಮಾಡ್ಯಾಳ, ತೆರೆಯ ಬಡಿದ ರಬ್ಬಿ ಕೃಷ್ಣನ ನೋಡ್ಯಾಳ, ಮುಖವ ಮುದ್ದಾಡಿ ಅಪ್ಪಿ ಭೇಟಿಗೊಂಡಾಳ. ಜಲದಿ ಸರದ ವರದ ಸಾದ ಹಾದಿ ಬಿಟ್ಟಾಳ ಜೋ.